ಇವತ್ತು ನಮಗೆ ಹೊಸ ವರ್ಷ ಆಗಿರೋದ್ರಿಂದಾಗಿ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಮುಂದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಒಂದು ರಂಗೋಲಿ ಹಾಕಿ ಹೀಗೆ ಒಳಗೆ ಹೋಗ್ತಾ ಇದ್ದೇನೆ. ಒಳಗೆ ಇಡ್ಲಿ ಎಲ್ಲ ಬೇಯಿಸಿ ಆಗಿತ್ತು ಬೆಳಗಿನ ತಿಂಡಿಗೆ ಅಂತ. ಹಾಗೆಯೇ ಒಂದು ದಿವಿ ಹಲಸಿದ್ದು ಆಚೆ ಸಾರು ಅಲ್ಲ ಈಚೆ ಗಸಿನೂ ಅಲ್ಲ ಅಂತ ರೆಡಿ ಮಾಡ್ತಾ ಇದ್ದೇನೆ. ಬೇಯೋದಕ್ಕಿಟ್ಟಿದ್ದೆ, ಬೆಂದಿದೆ ಇದು. ಈಗ ಇದಕ್ಕೆ ಮಸಾಲೆ ರುಬ್ಬಿದ್ದನ್ನು ಹಾಕ್ಕೊಳ್ತಾ ಇದ್ದೇನೆ. ಬೆಳಿಗ್ಗೆಯ ತಿಂಡಿಗೆ ಕೂಡ ಆಗ್ತದೆ, ಮಧ್ಯಾಹ್ನದ ಊಟಕ್ಕೆ ಕೂಡ ಆಗ್ತದೆ ಅಂತ ಮಾಡ್ತಾ ಇದ್ದೀನಿ. ಇಲ್ಲಿ ಬೇಯಿಸಿಟ್ಟಿರುವಂತಹ ಇಡ್ಲಿ ಜೊತೆಗೆ ಒಂದು ಟೀ, ಅದರೊಟ್ಟಿಗೆ ದಿವ್ಯ ಹಲಸಿನ ಸಾರು ಬೆಳಗ್ಗಿನ ತಿಂಡಿಗೆ ರೆಡಿಯಾಗಿದೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಎಲ್ಲರಿಗೂ ವಿಶು ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗಿವತ್ತು ಎರಡೆರಡು ಸಂಭ್ರಮ. ಒಂದು ನಮಗೆ ನಮಗೆ ಇವತ್ತು ಹೊಸ ವರ್ಷ, ಅದರೊಟ್ಟಿಗೆ ನನ್ನ ಮಗನ ಬರ್ತ್ಡೇ ಇವತ್ತು. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೊರಟಿದ್ದೇವೆ. ನನ್ನ ಹಸ್ಬೆಂಡ್ ಹಿಂದಿನಿಂದ ಬರ್ತಾ ಇದ್ದಾರೆ. ನಮ್ಮ ಮನೆ ಹತ್ರ ಅಲ್ಲಿ ಫುಲ್ಲು ಬಿಸಿಲು, ಹಾಗಾಗಿ ಇಲ್ಲಿಗೆ ನಾವು ನಡ್ಕೊಂಡು ಬಂದಿದ್ದೇವೆ. ಇವತ್ತು ಬೆಳಿಗ್ಗೆದು ತಿಂಡಿ ಆಮೇಲೆ ಮಧ್ಯಾಹ್ನಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಹೊರಟಿದ್ದೇವೆ. ಸ್ವಲ್ಪ ಕೆಲಸ ಎಲ್ಲ ಇತ್ತು ಫಾರ್ಮ್ ಹತ್ರ ಎಲ್ಲ, ಅದೆಲ್ಲ ಮುಗಿಸಿ ಹೊರಡುವಾಗ ಲೇಟ್ ಆಯಿತು. ಇವತ್ತು ವಿಶು ಆಗಿರೋದ್ರಿಂದಾಗಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇದೆ, ದೇವರ ಭೇಟಿ ಎಲ್ಲ ಇದೆ. ನಾವು ಹೋಗುವಾಗ ಈಗ ಹೊರಟಾಗಲೇ ಲೇಟ್ ಆಯ್ತಲ್ಲ, ಹಾಗಾಗಿ ಅಲ್ಲಿ ಭೇಟಿಯೆಲ್ಲ ಆಗಿರ್ತದೆ ಅಂತ ಅಂದ್ಕೊಳ್ತೇನೆ. ಸರಿ, ಹಾಗೇನೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರೋಣ. ಹೋಗುವ ಹಾಗೇನೆ ನೀವು ಕೂಡ ದೇವರ ದರ್ಶನ ಮಾಡ್ಕೊಂಡು ಬರ್ತೀರಾ ಅಂತ ಬನ್ನಿ, ಹೋಗ್ಬಿಟ್ಟು ಬರೋಣ. ಇನ್ನು ಕಾರಿಂಜೇಶ್ವರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡೋದಂದರೆ ಅದೇನೋ ಖುಷಿ, ಅದೇನೋ ಸಂಭ್ರಮ. ಎಷ್ಟು ಬಾರಿ ಹೋದ್ರೂ ಬೇಸರ ಅಂತ ಅನಿಸೋದೇ ಇಲ್ಲ. ಇಲ್ಲಿ ರೋಡಲ್ಲಿ ಹೋಗ್ತಾ ಇದ್ದರೆ ಅಂತೂ ಫುಲ್ಲು ನೆರಳು, ಆಚೆ ಈಚೆ ಮರಗಿಡಗಳು, ತಣ್ಣನೆ ಗಾಳಿ ಬೇರೆ ಬೀಸ್ತಾ ಇರ್ತದೆ. ಹಾಗಾಗಿ ಅದೇನೋ ಖುಷಿ ರೋಡಲ್ಲಿ ಹೋಗ್ತಾ ಇದ್ದರೆ. ಇನ್ನು ದೇವಸ್ಥಾನದ ಹತ್ರಕ್ಕೆ ಹೋದರೆ ಫುಲ್ಲು ಬಿಸಿಲು, ಆದ್ರೂ ಬೇಸರ ಅಂತ ಅನಿಸೋದಿಲ್ಲ. ಬೆಟ್ಟ ಹತ್ತಿ ಮೇಲೆ ಹೋಗ್ತಾ ಇದ್ದಾಗೆ ಓ ಹತ್ತಿದ್ವಲ್ಲ ಅಂತ ಅದು ಅದೊಂಥರ ಖುಷಿ. ಈಗ ದೇವಸ್ಥಾನದ ಹತ್ರ ಹತ್ರ ತಲುಪಿದ್ದೇವೆ ನಾವು. ಹಾಗೆಯೇ ದೇವಸ್ಥಾನದ ಕೆರೆಯಲ್ಲಿ ಸ್ವಲ್ಪ ನೀರೆಲ್ಲ ಹಾಕಿಕೊಂಡು ಈಗ ನಾವಿಲ್ಲಿ ಬೆಟ್ಟ ಹತ್ತೋದಕ್ಕೆ ಅಂತ ಶುರು ಮಾಡಿದೆವು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡಿಗೆ ಅವರ ಫೋನ್ ಇದ್ದು ನೆನಪಾಯಿತು, ಹಾಗೆಯೇ ಬೈಕಲ್ಲಿ ಬಿಟ್ಟು ಬಂದಿದ್ದರು. ನನ್ನ ಮಗ ವಾಪಸ್ ಹೋಗಿ ಈಗ ತಗೊಂಡು ಬರ್ತಾ ಇದ್ದಾನೆ ಅಲ್ಲಿಂದ.
ಮುಂಚಿನ ದಿವಸ ಮಳೆ ಬಂದಿತ್ತು, ಮೋಡ ಇರ್ಬೋದು ಅಂತ ನಾವು ಅಂದ್ಕೊಂಡೆವು. ಆದರೆ ಫುಲ್ ಬಿಸಿಲೋ ಬಿಸಿಲು, ಆದ್ರೂ ಖುಷಿ. ಅಬ್ಬಾ, ದೇವಸ್ಥಾನದ ಮೆಟ್ಲು ಹತ್ತಾ ಇದ್ದೇವೆ. ಫುಲ್ಲು ಬಿಸಿಲು ಆಯಿತಾ, ನಿನ್ನೆ ಮಳೆ ಬಂದ್ರು ಫುಲ್ಲು ಬಿಸಿಲಿದೆ. ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ, ಹೋಗ್ತಾ ಇದ್ದೇವೆ. ಯಾವಾಗ ಮೇಲೆ ಹತ್ತುತ್ತೇವೆ ನೋಡಬೇಕು. ನೋಡು, ಬೆವರು ಚಂಡಿಯಾಗಿದ್ದಾನೆ, ಒದ್ದೆ ಆಗಿದ್ದಾನೆ. ಕೆರೆ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲ. ಲಾಸ್ಟ್ ಇಯರ್ ಆದರೆ ಬೇಗನೆ ಆಚರಣೆ ಎಲ್ಲ ಆಗೋಗಿತ್ತು, ದೇವರನ್ನು ದೇವರ ಭೇಟಿಯೆಲ್ಲ ಆಗಿ ತೇರೆಲ್ಲ ಎಳೆದಾಗಿತ್ತು. ಆದರೆ ಈ ಬಾರಿ ನೋಡಿ, ದೇವರನ್ನು ಮೇಲಿಂದ ಕೆಳಗೆ ಇಳಿಸಿದ್ರು, ಅಲ್ಲೇ ಮಂಟಪದಲ್ಲಿ ಕೂರಿಸಿದ್ರು. ಆದರೆ ಪೂಜೆ ಇನ್ನೂ ಆರಂಭ ಆಗಿರಲಿಲ್ಲ. ನಾವು ಹೋಗುವಾಗಲೇ ಹನ್ನೊಂದುವರೆ ಮೇಲೆ ಆಗಿತ್ತು.
ಹಾಗಾಗಿ
ಹಾಗಾಗಿ ಇನ್ನು ತೇರು ಎಳೆಯೋದು ಕೂಡ ಸ್ವಲ್ಪ ಟೈಮ್ ಇತ್ತು, ದೇವರ ಭೇಟಿಯೆಲ್ಲ. ಹಾಗಾಗಿ ಮೇಲಿನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋದೆವು. ಇನ್ನು ಜನ ಎಲ್ಲ ಕೆಳಗಡೆ ಎಲ್ಲ ಸೇರಿದ್ರು ತೇರು ಎಳೆಯೋದು ಮತ್ತು ದೇವರ ಭೇಟಿ ನೋಡೋದಕ್ಕೆ ಅಂತ. ನಾವು ಹಾಗೆಯೇ ಮೇಲೆ ಬಂದೆವು. ಇನ್ನು ಟೈಮ್ ಇತ್ತು ತೇರು ಎಳೆಯೋದಕ್ಕೆ. ಹಾಗಾಗಿ ಇಲ್ಲಿ ಮೇಲೆ ದೇವಸ್ಥಾನದಲ್ಲೊಂದು ರುದ್ರಾಭಿಷೇಕ ಮಾಡಿ, ಅಲ್ಲಿ ಮಂಗಗಳು ಜಾಸ್ತಿ ಅಲ್ಲ ಪಾಪ, ನಮ್ಮ ಕೈಯಲ್ಲಿ ಏನು ಸಿಗ್ತದಾ ಅಂತ ಅದು ಕಾಯ್ತಾ ಇದ್ವು. ಹಾಗಾಗಿ ನಮ್ಮಲ್ಲಿದ್ದ ತೆಂಗಿನಕಾಯಿ ಎಲ್ಲ ಅದಕ್ಕೆ ಕೊಟ್ಟೆವು, ಕಾಯಿ ಮಾಡಿಸಿದ್ದೇವಲ್ಲ ಅದರದ್ದು. ಅದೆಲ್ಲ ಆಗಿ ಈಗ ಕೆಳಗಿನ ದೇವಸ್ಥಾನಕ್ಕೆ ಬರ್ತಾ ಇದ್ದೇವೆ. ಬಿಸಿಲು ನೋಡ್ತಾ ಇದ್ರೇ ನಿಮಗೆ ಗೊತ್ತಾಗ್ಬೋದು ಎಷ್ಟು ಬಿಸಿ ಇರ್ಬೋದು ಅಂತ. ಚಪ್ಪಲ್ ಬೇರೆ ಹಾಕಿರಲಿಲ್ಲ, ಓಡೋಡ್ಕೊಂಡು ಬಂದಾಗೆ ಬಂದೆವು ಅಂತ ಹೇಳ್ಬೋದು. ಕೆಳಗೆ ಬರಬೇಕಿದ್ರೆ ಸರಿಯಾಗಿ ದೇವರ ಭೇಟಿ ಆಗಿಬಿಟ್ಟು ಈಗ ತೇರಲ್ಲಿ ಕೂತ್ಕೊಂಡಿದ್ದಾರೆ ಪಾರ್ವತಿ ಮತ್ತು ಪರಮೇಶ್ವರ ದೇವರು, ತೇರು ಎಳಿತಾ ಇದ್ದಾರೆ ಇಲ್ಲಿ. ಹಾಗೆಯೇ ಮುಂದೆ ಏನೇನಾಯಿತು ಅಂತ ನೋಡ್ಕೊಂಡು ಬನ್ನಿ. ತೇರನ್ನು ಎಳಿತಾ ಎಳಿತಾ ಒಂದು ಪ್ರದಕ್ಷಿಣೆ ಆದ ನಂತರ ತೇರಿನಿಂದ ದೇವರನ್ನು ಇಳಿಸಿ ಪುನಃ ತಲೆಯ ಮೇಲೆ ಎತ್ತಿಕೊಂಡು ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಅದಾದ ನಂತರ ಪಾರ್ವತಿ ದೇವಸ್ಥಾನದೊಳಗೆ ಪಾರ್ವತಿ ದೇವರ ವಿಗ್ರಹವನ್ನು ಇಟ್ಟು ಅಲ್ಲಿ ಒಂದು ಪೂ ಅಲ್ಲಿ ಪೂಜೆ ಆಗುವ ತನಕ ಪರಮೇಶ್ವರ ದೇವರು ಮುಂದೆನೇ ಇರ್ತಾರೆ. ದೇವಸ್ಥಾನದ ಮುಂದೆ ಪಾರ್ವತಿ ದೇವಿಗೆ ಪೂಜೆ ನಡೀತಾ ಇರಬೇಕಿದ್ರೆ ಪರಮೇಶ್ವರ ದೇವರು ನೋಡ್ತಾ ಇರ್ತಾರೆ. ಅದಾದ ನಂತರ ತಮ್ಮ ಮೂಲಸ್ಥಾನ ಮೇಲೆ ಬೆಟ್ಟಕ್ಕೆ ಹತ್ತಿಕೊಂಡು ಹೋಗುವಂಥದ್ದು. ಇನ್ನು ಹೊಸ ವರ್ಷ ಆಗಿರೋದ್ರಿಂದಾಗಿ ಜಾಸ್ತಿ ಜನ ಸೇರಿದ್ರು ಅಂತ ಹೇಳ್ಬೋದು. ಇನ್ನು ಇದಾದ ನಂತರ ಅಲ್ಲಿ ಫಲಾಹಾರ ಸೇವೆ ಕೂಡ ಇರ್ತದೆ. ಅಂದರೆ ಅನ್ನ ಸಂತರ್ಪಣೆ ಬದಲಾಗಿ ಜನರು ತಮ್ಮ ತಮ್ಮ ಮನೆಗಳಲ್ಲಿ ಏನೇನು ಬೆಳೆದಿರ್ತಾರೋ ಅದನ್ನೆಲ್ಲ ತಂದು ಇಲ್ಲಿ ಫಲಾಹಾರಕ್ಕೆ ಅಂತ ಕೊಡ್ಬೋದು. ತುಂಬ ಬೇರೆ ಬೇರೆ ರೀತಿಯ ಹಣ್ಣುಗಳಿರ್ಬೋದು, ಆಮೇಲೆ ಸಿಹಿ ಪದಾರ್ಥ, ಕಡಲೆಕಾಳು ಅಂತೇಳಿ ತುಂಬ ವೆರೈಟಿ ಇತ್ತು. ಒಂದು ಹದಿನೈದು ಬಗೆ ಮೇಲೇ ಇತ್ತು. ಅಷ್ಟಕ್ಕೆ ನಮಗೆ ಒಳ್ಳೆಯ ಉಪಹಾರ ಸಿಕ್ಕಿದಾಗೆ. ಮತ್ತು ಬೆಲ್ಲ ನೀರು, ಯುಗಾದಿ ಇದು ನಮಗೆ ಇದು ಯುಗಾದಿ ಆಗಿರೋದ್ರಿಂದಾಗಿ ಬೆಲ್ಲ ನೀರು ಎಲ್ಲ ಇಟ್ಟಿದ್ದರು. ಈಗ ಎಲ್ಲ ಭೇಟಿಯಾಗಿ ದೇವ್ ಒಂದು ತೇರನ್ನು ಎಳೆದು ಪಾರ್ವತಿ ದೇವಿಗೆ ಪೂಜೆ ಸಲ್ಲಿಕೆ ಆದ ನಂತರ ಪರಮೇಶ್ವರ ದೇವರೀಗ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಬೆಟ್ಟ ಹತ್ತಾ ಇರುವಂಥದ್ದು. ಅದು ಬರಿಗಾಲಲ್ಲೇ ದೇವರ ವಿಗ್ರಹವನ್ನು ಎತ್ತಿಕೊಂಡು ಹೋಗ್ತಾ ಇದ್ದಾರೆ ಅರ್ಚಕರು.
ಇಲ್ಲ, ನಿಮಗೆ ನಮ್ಮ ಕೆಲಸನೇ.
ಇದಾದ ನಂತರ ಈಗ ಫಲಾಹಾರಕ್ಕೆ ಅಂತ ನಾವಿಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೇವೆ. ಇದಾಗಿ ಈಗ ಮನೆಗೆ ಹಾಗೆಯೇ ಕೆಳಗೆ ಬಂದು ಒಂದು ಐಸ್ ಕ್ರೀಮ್ ಎಲ್ಲ ತಿಂದು ಮನೆ ಕಡೆ ಹೊರಟೆವು. ಇಲ್ಲಿ ಮನೆಗೆ ಬಂದು ಸಂಜೆ ಪುನಃ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನ್ನ ಮಗನ ಬರ್ತ್ಡೇ ಆಗಿದ್ದರಿಂದಾಗಿ ಸಂಜೆ ಚಿಕ್ಕದಾಗಿ ಮಕ್ಕಳೆಲ್ಲ ಸೇರಿಕೊಂಡು ಸೆಲೆಬ್ರೇಟ್ ಮಾಡಿದರು ಸಿಂಪಲ್ಲಾಗಿ.
ಹಾಗೆ ನಾಚಿಕೆ ಆಗುದು.
ಹಾಗೆಯೇ ಚಿಕ್ಕ ಚಿಕ್ಕ ತಮಾಷೆಗಳೆಲ್ಲ ನಡೆದೆವು. ಇದಾದ ನಂತರ ಊಟ ಎಲ್ಲ ಆಗಿಬಿಟ್ಟು ಮಕ್ಕಳಿಗೆ ಕೆಲವರಿಗೆ ಎಕ್ಸಾಮು ಕಾಲೇಜೆಲ್ಲ ಇದ್ದಿದ್ದರಿಂದಾಗಿ ಬೇಗನೆ ಹೋದರು ಅಂತ ಹೇಳ್ಬೋದು. ಲಾಸ್ಟ್ ಇಯರ್ ಆಗಿ ಅಷ್ಟೊಂದು ಮಜಾ ಮಾಡಿರಲಿಲ್ಲ. ಸುಮ್ಮನೆ ಹಾಗೆಯೇ ಊಟ ಎಲ್ಲ ಮುಗಿಸಿಬಿಟ್ಟು ಒಂದು ಹತ್ತುವರೆ ಅಷ್ಟೊತ್ತಿಗೆ ಮಕ್ಕಳು ತಮ್ಮ ತಮ್ಮ ಮನೆಗೆ ಹೋದರು. ಇನ್ನು ಅಕ್ಕತಿಗೆ ಬೇರೆ ಇರಲಿಲ್ಲ ಈ ಈ ಬಾರಿ.
ಯತಿನಾರಾಯಣಿಗೆ ಕೊಡು.
ದೊಡ್ಡವರು ಯಾರು ಬರೋದಿಲ್ಲ, ಚಿಕ್ಕವರು ಮಾತ್ರ ಸೇರಿಕೊಂಡು ಸುಮ್ಮನೆ ಹಾಗೆಯೇ ಅವನ ಖುಷಿಗೋಸ್ಕರ ಅಂತ ಸಿಂಪಲ್ಲಾಗಿ ಬರ್ತ್ಡೇ ಮಾಡುವಂಥದ್ದು.
ಪವನನಿಗೆ ಕೊಡು. ಕುತ್ತ ಮಾಡು, ಕೈ ಕೈ ಕುತ್ತ ಮಾಡು. ಆಮೇಲೆ ಅವ್ರು ಹೇಗೆ ಕೊಡುದು ಹಾಗೇನೆ ಕುತ್ತ ಮಾಡಿ ಕೊಡ್ಬೇಕು.
ಇನ್ನು ನನ್ನ ಮಗ ಅಂತೂ ಹೆದರ್ತಾ ಇದ್ದ, ಯಾರಿಗೆ ಬಾಯಿಗೆ ಕೊಡೋದು ಅಂತ, ಎಲ್ಲಿ
ಮತ್ತೆ ನೀನು
ಅವರಿಗೆಲ್ಲ ನಾವು ಅವನಿಗೆ ಕೊಡ್ಲಿಕ್ಕೆ.
ಕಚ್ತಾರೋ ಅಂತ. ನಂಗೆ ಮಾತ್ರ ಕರೆಕ್ಟಾಗಿ
ಆಯ್ತು, ಪರವಾಗಿಲ್ಲ.
ಅವಳಿಗೆ ನಿಂಗೆ ಅರ್ಧ ಕೇಕ್ ಕಟ್.
ಕೊಡ್ತಾ ಇದ್ದ ಅಂತೇಳಿ.
ಇಲ್ಲ ಮಾರ್ರೆ.
ಸ್ವಲ್ಪ ಮೇಲೆ ಅಂತ.
ಅವಳು ಅರ್ಧ ಕೇಕ್ ಕಟ್ ಮಾಡ್ಲಿಕ್ಕೆ ಹೋಗ್ತಿದ್ದಾಳೆ.
ನೀವು ಅದೆಲ್ಲ ವಿಡಿಯೋ ಮಾಡ್ತಿದ್ದೀರಿ.
ಚಿಕ್ಕ ಚಿಕ್ಕ ಪೀಸ್ ಕೊಡಕಪ್ಪ.
ನೋಡ ಅವಳಿಗೆ.
ಅವಳಿಗೆ ಹೆದ್ರಿಕೆ ಬೆರಳು ಬಿದ್ದು ಕಚ್ಚಿದ್ರೆ.
ಬಾಯಿಗೆ ಕೊಡು ಮಾರಾಯ ಅವಳಿಗೆ. ಆ.
ಅಕ್ಕ, ಕೆಳಗೆ ಕೆಳಗೆ.
ಇನ್ನು ಸ್ಪೆಷಲ್ ಅತಿಥಿ ಅಂತ ಹೇಳಿದರೆ ನಮ್ಮ ಬಾಂಬೆಯ ಅತ್ತಿಗೆ ಅಂತ ಹೇಳ್ಬೋದು. ಮಾಮೂಲಿ ಚಂದ್ರಕ್ಕ ಮನೆ ಹತ್ತಿರ ಇದ್ದಿದ್ದರಿಂದಾಗಿ ಅವರು ಅಷ್ಟೇ. ಬಿಟ್ಟರೆ ಮತ್ತೆ ಮಕ್ಕಳೇ ಎಲ್ಲ ಮಕ್ಕಳು ಇರಲಿಲ್ಲ. ಅನು ಇದು ಅಮ್ಮಿ ಆಮೇಲೆ ಮನನೆಲ್ಲ ಇರಲಿಲ್ಲ. ಹಾಗೆಯೇ ಏನೋ ಒಂದು ಸಿಂಪಲ್ಲಾಗಿ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳ್ಬೋದು. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.
ಅದನ್ನು ವಿಡಿಯೋ ಹಾಕ್ಬೇಡಿ.
ಆಂಜನಗ್ಲಿಗೆ ಎಣ್ಣೆನೆ ತೋಜಿ ಜಾರಿ ಎಂಕೋತಿ ಜಿದ್ ಮುಗಿ ತಿಂದಾರ್ಲಾಂಡಿದ್ದು. ದಾಯೆಗೆ ತಿಳ್ತನೆ ಹತ್ತು ಬೇತೆ ಇಪ್ಪೊಡೆ.
ಅದು ಆಟಕ್ಕೆ ಆಗ್ತಾ ಬರ್ತದೆ.
ಅದೌದು, ಓವರ್ ಇರಬಾರ್ದು ಅಂತ. ಅದು ಕೂಡ ತಿನ್ನದೆ ತಿನ್ನದೆ ಇರುದು.
ನಂಗೆ ರೊಟ್ಟಿ ಬೇಕು.
ಚಿಕ್ಕಮ್ಮ, ರೊಟ್ಟಿ ಈಚೆ ಕಳಿಸಿ.
ಹಾ?
ಈಗ ಎಂತ ಹೇಳುದಿಲ್ಲ.
ಭ್ರೂಣ ನೋಡಂತೆ ಅಲ್ಲಿ.
ದ್ರೋಣಗೆ ಎಕ್ಸಾಮ್ ಉಂಟಾ? ಇಲ್ಲಲ್ಲ.
<laughs> ದಾಯ್ತು.